ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಭಾರತದ ಪ್ರಥಮ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಉತ್ತರ ಭಾರತದಲ್ಲಿ ಮಹಾ ಕೋಲಾಹಲ ಉಂಟಾದರೂ ದಕ್ಷಿಣ ಭಾರತದ ನರ್ಮದಾ ನದಿಯ ಕೆಳಗೆ ಪ್ರಶಾಂತವಾಗಿತ್ತೆಂದು ಸಾಮಾನ್ಯವಾಗಿ ಎಲ್ಲರ ಕಲ್ಪನೆ. ಸ್ನೇಹಿತರೆ, ಈ ಭಾವನೆ ಸಂಪೂರ್ಣ ತಪ್ಪು. ಹದಿನೆಂಟುನೂರ ಐವತ್ತೇಳರಲ್ಲಾದ ಸ್ವಾತಂತ್ರ್ಯ ಸಂಗ್ರಾಮವು ಕೇವಲ ಮಧ್ಯ ಭಾರತ ಮತ್ತು ಪಶ್ಚಿಮ ಭಾರತದ ಎಲ್ಲೆಗಳಲ್ಲಿ ಮಿತಿಗೊಂಡಿರದೆ ದಕ್ಷಿಣ ಮೂಲೆ ಮೂಲೆಯಲ್ಲಿಯೂ ಸ್ವಾತಂತ್ರ್ಯ ಸಂಗ್ರಾಮದ ಜ್ವಾಲೆ ಹಬ್ಬಿತ್ತು. ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮೊದಲೇ ಕಿತ್ತೂರಿನ ರಾಣಿ ಚೆನ್ನಮ್ಮ ತನ್ನ ಮೊದಲ ಗುಂಡನ್ನು ಬ್ರಿಟಿಷರ ವಿರುದ್ಧ ಹಾರಿಸಿದ್ದನ್ನು ನಾವೆಲ್ಲ ಮರಿಕೂಡದು. ನಂತರ ಸಿಂದಗಿ, ಬಾದಾಮಿ, ಮೈಸೂರು, ಬೆಳಗಾವಿ, ಕಡಪ, ಕರ್ನೂಲು ಇನ್ನೂ ಹಲವು ಕಡೆ ಸ್ವಾತಂತ್ರ್ಯದ ಕಿಚ್ಚು ಹರಡಿತ್ತು. ನಂತರ ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೇವಲ ಇಪ್ಪತ್ನಾಲ್ಕು ವರ್ಷಕ್ಕೆ ಇಡೀ ದಕ್ಷಿಣ ಭಾರತದ ನೇತೃತ್ವವನ್ನು ವಹಿಸಿ ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟಿಸಿದ ಮಹಾನ್ ದೇಶಭಕ್ತನ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡುವ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಅದು ನಮ್ಮ ಹೈದರಾಬಾದ್ ಕರ್ನಾಟಕದ ಹೆಮ್ಮೆಯ ಸಂಸ್ಥಾನ. ಮಹಾಕ್ರೂರಿ ಮೊಘಲ್ ಸುಲ್ತಾನನಾದ ಔರಂಗಜೇಬನಿಗೆ ಸೋಲಿನ ರುಚಿ ತೋರಿಸಿದ ವಂಶ ಅದು. ಶೂರತನಕ್ಕೆ ಹೆಸರುವಾಸಿಯಾದ ಬೇಡರ ಪಡೆಯ ಭೂಮಿಯದು. ಕರ್ನಾಟಕದ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಕೇವಲ ಆಡಳಿತದಿಂದಲೇ ಇಂದಿಗೂ ತಮ್ಮ ಹೆಸರನ್ನು ಜೀವಂತವಾಗಿ ಉಳಿಸಿಕೊಂಡಿರೋ ಸಂಸ್ಥಾನ ಅದು. ಅಂಥ ಸಂಸ್ಥಾನಕ್ಕೆ ಚಿಕ್ಕ ವಯಸ್ಸಿಗೆ ಪಟ್ಟಾಭಿಷಿಕ್ತನಾಗಿ ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟಿಸಿದ ನಾಯಕ ಅವರು. ಸ್ನೇಹಿತರೆ, ಅವರೇ ಪಿತಾಂಬರ ಬಹರಿ ನಾಲ್ವಡಿ ವೆಂಕಟಪ್ಪ ನಾಯಕ. ಈ ನಾಲ್ವಡಿ ವೆಂಕಟಪ್ಪ ನಾಯಕ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿರೋ ಸುರಪುರ ಸಂಸ್ಥಾನದ ಕೊನೆಯ ರಾಜನೇ ಈ ವೆಂಕಟಪ್ಪ ನಾಯಕ. ಸ್ನೇಹಿತರೆ, ವೆಂಕಟಪ್ಪ ನಾಯಕ ಸಿಂಹಾಸನ ಏರೋಕೆ ಮುಂಚೆ ಸುರಪುರ ಸಂಸ್ಥಾನ ಸ್ಥಿತಿ ಅಷ್ಟು ಚೆನ್ನಾಗಿರೋದಿಲ್ಲ. ಯಾಕೆಂದರೆ ವೆಂಕಟಪ್ಪ ನಾಯಕನಿಗೆ ಇನ್ನೂ ಎಂಟು ವರ್ಷ ಇರುವಾಗಲೇ ಅವರ ತಂದೆ ಕೃಷ್ಣಪ್ಪ ನಾಯಕ ಸಾವನ್ನಪ್ಪುತ್ತಾರೆ. ಇನ್ನು ಸಿಂಹಾಸನದ ಮೇಲೆ ರಾಜ ಸಾವನ್ನಪ್ಪಿದ ಮೇಲೆ ಎಲ್ಲ ರಾಜ್ಯಗಳಲ್ಲಿ ನಡೆಯುವ ಹಾಗೆ ಇಲ್ಲಿಯೂ ಕೂಡ ರಾಜ್ಯದ ಆಸೆಗಾಗಿ ಹಲವಾರು ಕುತಂತ್ರಗಳನ್ನು ಮಾಡಿ ಚಿಕ್ಕ ವೆಂಕಟಪ್ಪ ನಾಯಕನನ್ನು ಕೊಲೆ ಮಾಡುವ ಪ್ರಯತ್ನ ಮಾಡುತ್ತಾರೆ. ಇನ್ನು ಇದೆಲ್ಲವನ್ನ ಸದುಪಯೋಗ ಪಡೆದುಕೊಂಡ ನಿಜಾಮನು ಸಂಸ್ಥಾನದ ಮೇಲೆ ವಿಪರೀತ ಸಾಲ ಹೊರಿಸಿ ವಸೂಲಿ ಮಾಡಲು ಶುರು ಮಾಡುತ್ತಾನೆ. ಸ್ನೇಹಿತರೆ, ರಾಜ್ಯದ ಕುತಂತ್ರಗಳಿಂದ ತನ್ನ ಎಂಟು ವರ್ಷದ ವೆಂಕಟಪ್ಪ ನಾಯಕನನ್ನು ಮತ್ತು ನಿಜಾಮನಿಂದ ಸಂಸ್ಥಾನವನ್ನು ರಕ್ಷಿಸುತ್ತಾ ಧೈರ್ಯವಾಗಿ ಎದುರಿಸಿ ನಿಂತದ್ದು ರಾಣಿ ಈಶ್ವರಮ್ಮ. ಸ್ನೇಹಿತರೆ, ಈ ರಾಣಿ ಈಶ್ವರಮ್ಮ ಅಂದರೆ ನಿಜಾಮನಿಗೂ ಬ್ರಿಟಿಷರಿಗೂ ಸಾಕಷ್ಟು ಭಯವಿತ್ತು. ಕಾರಣ, ರಾಣಿ ಈಶ್ವರಮ್ಮ ಅಂದರೆ ಸಂಸ್ಥಾನದ ಜನತೆಗೆ ಅಪಾರ ಗೌರವ ಮತ್ತು ರಾಣಿ ಈಶ್ವರಮ್ಮನ ಹತ್ತಿರ ಯಾವಾಗಲೂ ಶೂರಬೇಡರ ಪಡೆಯು ಸದಾ ಸನ್ನದ್ಧರಾಗಿದ್ದರು ಮತ್ತು ಸಂಸ್ಥಾನದ ಎಲ್ಲ ಪ್ರಮುಖರನ್ನು ಕರೆಸಿ ಸಂಸ್ಥಾನದ ರಕ್ಷಣೆಗೆ ಸದಾ ಸಿದ್ಧರಾಗಿರಲು ಪ್ರಮಾಣ ಮಾಡಿಸಿದ್ದಳು. ಅದಕ್ಕಾಗಿಯೇ ರಾಣಿ ಈಶ್ವರಮ್ಮ ಅಂದರೆ ಎಲ್ಲರಿಗೂ ಭಯವಿತ್ತು.
ಸ್ನೇಹಿತರೆ, ನಿಜಾಮನು ಮತ್ತು ಬ್ರಿಟಿಷರು ರಾಣಿ ಈಶ್ವರಮ್ಮನ ಪ್ರಭಾವ ಕಡಿಮೆ ಮಾಡಿ ಮತ್ತು ತಮ್ಮ ಅಧೀನದಲ್ಲಿಡಲು ಸಾಕಷ್ಟು ಪ್ರಯತ್ನಪಟ್ಟು ಸೋತಿರುತ್ತಾರೆ. ಕೊನೆಗೆ ಬ್ರಿಟಿಷ್ ಅಧಿಕಾರಿಯಾದ ಕರ್ನಲ್ ಮಿಡೋಸ್ ಟೇಲರ್ನನ್ನು ಸುರಪುರಕ್ಕೆ ಕಳಿಸ್ತಾರೆ. ಸ್ನೇಹಿತರೆ, ಈ ಕರ್ನಲ್ ಮಿಡೋಸ್ ಟೇಲರನ್ನು ಮಹಾ ಬುದ್ಧಿವಂತ ಮತ್ತು ದಕ್ಷ ಅಧಿಕಾರಿಯಾಗಿರುತ್ತಾನೆ. ಇವನು ಕೂಡ ರಾಣಿ ಈಶ್ವರಮ್ಮನ ಪ್ರಭಾವ ಕಡಿಮೆ ಮಾಡಲು ಸಾಕಷ್ಟು ಪ್ರಯತ್ನಪಟ್ಟು ಸೋತಿರುತ್ತಾನೆ. ಆದರೆ ಕೊನೆಗೆ ಒಂದು ಉಪಾಯ ಮಾಡುತ್ತಾನೆ. ಅದೇ ರಾಜ ವೆಂಕಟಪ್ಪ ನಾಯಕನ ಪಟ್ಟಾಭಿಷೇಕ. ಸ್ನೇಹಿತರೆ, ರಾಜ ವೆಂಕಟಪ್ಪ ನಾಯಕನ ಪಟ್ಟಾಭಿಷೇಕದ ವಿಚಾರ ಯಾರು ವಿರೋಧ ಮಾಡುವುದಿಲ್ಲ. ರಾಣಿ ಈಶ್ವರಮ್ಮನಿಗಂತೂ ಇನ್ನಿಲ್ಲದ ಸಂತೋಷವಾಗಿರುತ್ತದೆ ಮತ್ತು ಸಂಸ್ಥಾನದ ಜನರು ಆನಂದ ಸಾಗರದಲ್ಲಿ ಮುಳುಗಿ ತೇಲಾಡುತ್ತಿರುತ್ತಾರೆ. ಸ್ನೇಹಿತರೆ, ಮಿಡೋಸ್ ಟೇಲರ್ನು ಹತ್ತು ವರ್ಷದ ವೆಂಕಟಪ್ಪ ನಾಯಕನನ್ನು ಸಿಂಹಾಸನ ಮೇಲೆ ಕುಳ್ಳರಿಸಿ ಇನ್ನು ಮುಂದೆ ಈತನೇ ರಾಜ, ಈತನ ಆಜ್ಞೆಯನುಸಾರವೇ ನಡೆಯಬೇಕು ಮತ್ತು ಈ ರಾಜನು ಬ್ರಿಟಿಷ್ ಮತ್ತು ನಿಜಾಮನ ಆಪ್ತನೆಂದು ಘೋಷಿಸುತ್ತಾನೆ. ಮತ್ತು ವೆಂಕಟಪ್ಪ ನಾಯಕನಿಗೆ ಇನ್ನೂ ಹತ್ತು ವರ್ಷ ಇದ್ದ ಕಾರಣ ಅದಕ್ಕಾಗಿ ಮಿಡೋಸ್ ಟೇಲರ್ನು ಸಂಸ್ಥಾನದ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಳ್ಳುತ್ತಾನೆ. ಸ್ನೇಹಿತರೆ, ಅಲ್ಲಿಗೆ ರಾಣಿ ಈಶ್ವರಮ್ಮನ ಪ್ರಭಾವ ಸಂಸ್ಥಾನದಲ್ಲಿ ಕಡಿಮೆಯಾಗತೊಡಗುತ್ತದೆ. ಹಲವು ದಿನಗಳ ಕಾಲ ಸಂಸ್ಥಾನದ ಉಸ್ತುವಾರಿಯನ್ನು ಮರಳಿ ಪಡೆಯಲು ಸಾಕಷ್ಟು ಪ್ರಯತ್ನ ಮಾಡುತ್ತಾಳೆ. ಆದರೆ ಅದು ಯಾವುದು ಸಾಧ್ಯವಾಗುವುದಿಲ್ಲ. ಕೊನೆಗೆ ಅನಾರೋಗ್ಯಕ್ಕೆ ತುತ್ತಾಗಿ ಸಾವನ್ನಪ್ಪುತ್ತಾಳೆ. ವೆಂಕಟಪ್ಪ ನಾಯಕನಿಗೆ ಹದಿನೆಂಟು ವರ್ಷ ತುಂಬಿ ಹೋಗಿರುತ್ತವೆ. ಸಂಸ್ಥಾನ ಜನಗಳು ಮಿಡೋಸ್ ಟೇಲರನ್ನು ವೆಂಕಟಪ್ಪ ನಾಯಕನಿಗೆ ಅಧಿಕಾರ ಇನ್ನೂ ಹಸ್ತಾಂತರ ಮಾಡುತ್ತಿಲ್ಲವೆಂದು ದಂಗೆ ಏಳಲು ಶುರು ಮಾಡುತ್ತಾರೆ. ಸ್ನೇಹಿತರೆ, ಮಿಡೋಸ್ ಟೇಲರ್ನ ಪಾಲಿಗೆ ಬೇಡರು ಅಂದರೆ ಹರಿಭಯಂಕರರು. ವೆಂಕಟಪ್ಪನಿಗೆ ಇನ್ನೂ ಅಧಿಕಾರ ಹಸ್ತಾಂತರ ಮಾಡದಿದ್ದರೆ ಇವರು ದಂಗೆ ಏಳುತ್ತಾರೆಂಬ ಭಯ ಮತ್ತು ಅವರನ್ನು ಎದುರಿಸಲು ಎಂಟದಿಯ ಧೈರ್ಯ ಬೇಕು ಎಂಬುದು ತಿಳಿದಿದ್ದ ಸಂಗತಿ. ಅದಕ್ಕೆ ಮಿಡೋಸ್ ಟೇಲರನು ಜೂನ್ ಮೂವತ್ತು ಹದಿನೆಂಟುನೂರ ಐವತ್ತ್ಮೂರರಂದು ವೆಂಕಟಪ್ಪ ನಾಯಕನಿಗೆ ಅಧಿಕಾರ ಹಸ್ತಾಂತರ ಮಾಡಿ ಇನ್ನು ಮುಂದೆ ರಾಜನ ಆಜ್ಞೆಯನ್ನು ಪಾಲನೆ ಮಾಡಿ ಎಂದು ಹೇಳಿ ಸುರಪುರದಿಂದ ಹೊರಟು ಹೋಗುತ್ತಾರೆ. ಸ್ನೇಹಿತರೆ, ಅಲ್ಲಿಗೆ ರಾಜ ವೆಂಕಟಪ್ಪ ನಾಯಕನಿಗೆ ಸುರಪುರ ಸಂಸ್ಥಾನದ ಸಂಪೂರ್ಣ ಅಧಿಕಾರ ಸಿಗುತ್ತದೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಮಿಡೋಸ್ ಟೇಲರ್ನ ಬಗ್ಗೆ ಒಂದಿಷ್ಟು ವಿಷಯವನ್ನು ಹೇಳಬೇಕು. ಆ ಕಾಲದ ಬ್ರಿಟಿಷರೆಲ್ಲರಿಗಿಂತ ಭಿನ್ನವಾಗಿದ್ದ ಟೇಲರನು ಸುಸಂಸ್ಕೃತ ಮತ್ತು ಹೃದಯ ಸಂಪನ್ನನಾಗಿದ್ದ. ಇವನ ಅವಧಿಯಲ್ಲಿ ಸುರಪುರ ಸಾಕಷ್ಟು ಅಭಿವೃದ್ಧಿಯಾಗಿತ್ತು ಮತ್ತು ನಿಜಾಮನು ಸುರಪುರದ ಮೇಲೆ ವಿಪರೀತ ಸಾಲ ಹೊರಿಸಿ ವಸೂಲಿ ಮಾಡುತ್ತಿದ್ದನ್ನು ಖಂಡಿಸಿದ ಟೇಲರನು ತನ್ನ ಮೇಲಧಿಕಾರಿಗಳಿಗೆ ಪತ್ರ ಬರೆದು ಸುರಪುರವನ್ನು ಸಾಲದಿಂದ ಮುಕ್ತಗೊಳಿಸುತ್ತಾನೆ ಮತ್ತು ವೆಂಕಟಪ್ಪ ನಾಯಕನಿಗೆ ಎಲ್ಲ ರೀತಿಯ ಶಿಕ್ಷಣ ಕೊಟ್ಟು ತಂದೆಯ ಸ್ಥಾನದಲ್ಲಿ ನಿಂತು ಬೆಳೆಸುತ್ತಾನೆ. ಅದಕ್ಕೆ ಮಿಡೋಸ್ ಟೇಲರ್ ಅಂದರೆ ಇವತ್ತಿಗೂ ಕೂಡ ಸುರಪುರದಲ್ಲಿ ಗೌರವಗಳನ್ನು ಕೊಡುತ್ತಾರನ್ನೋದನ್ನು ನಾವು ಗಮನಿಸಬೇಕು.
ಸ್ನೇಹಿತರೆ, ಹತ್ತೊಂಬತ್ತು ವರ್ಷದ ವೆಂಕಟಪ್ಪ ನಾಯಕನಿಗೆ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಲು ಯಾವ ಸಮಸ್ಯೆಯೂ ಇರಲಿಲ್ಲ. ಹಾಯಾಗಿ ರಾಜ್ಯಭಾರ ಮಾಡಿಕೊಂಡು ಬ್ರಿಟಿಷರು ಕೇಳಿದಷ್ಟು ಕಂದಾಯ ಕೊಟ್ಟು ಇರಬಹುದಾಗಿತ್ತು. ಆದರೆ ಉತ್ತರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸ್ವಾತಂತ್ರ್ಯ ವೀರರನ್ನು ಆಂಗ್ಲರು ಮಾರ್ಗಗಳ ಪಕ್ಕದ ಮರಗಳಿಗೆ ಗಲ್ಲಿಗೇರಿಸುತ್ತಿರುವ ದೃಶ್ಯಗಳು ಹತ್ತೊಂಬತ್ತು ವರ್ಷದ ವೆಂಕಟಪ್ಪ ನಾಯಕನಿಗೆ ಇನ್ನಿಲ್ಲದೆ ಕಾಡುತ್ತಿರುತ್ತವೆ. ಸ್ನೇಹಿತರೆ, ಬ್ರಿಟಿಷರಿಂದ ಸುರಪುರ ಸಂಸ್ಥಾನಕ್ಕೆ ಯಾವುದೇ ತೊಂದರೆ ಇರಲಿಲ್ಲ. ಆದರೂ ತಾಯ್ನಾಡಿನ ದಾಸ್ಯ ವಿಮೋಚನೆಗಾಗಿ ಮತ್ತು ಸ್ವಧರ್ಮಕ್ಕಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹತ್ತೊಂಬತ್ತು ವರ್ಷದ ವೆಂಕಟಪ್ಪ ನಾಯಕನು ಧುಮುಕುತ್ತಾನೆ. ಸ್ನೇಹಿತರೆ, ಸ್ವತಂತ್ರ ಸಂಗ್ರಾಮದಲ್ಲಿ ಧುಮುಕಿದ ವೆಂಕಟಪ್ಪ ನಾಯಕನು ಸಿಂಹದಂತೆ ಕಾಡಿ ಬ್ರಿಟಿಷರಿಗೆ ಸೋಲಿನ ರುಚಿ ತೋರಿಸುತ್ತಾನೆ. ಇಂಥ ಶೂರ ವೆಂಕಟಪ್ಪ ನಾಯಕನನ್ನು ಬ್ರಿಟಿಷರು ತಮ್ಮ ಕುತಂತ್ರಗಳಿಂದ ಹೇಗೆ ಬಂಧಿಸುತ್ತಾರೆ ಮತ್ತು ರಾಜ ವೆಂಕಟಪ್ಪ ನಾಯಕ ತನ್ನ ಪ್ರಾಣವನ್ನು ಹೇಗೆ ಬಲಿದಾನ ಮಾಡುತ್ತಾನೋ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.